ಮುಸ್ಲಿಮರು ಯೋಗ ಮಾಡಬಾರ್ದ? ದೇವಸ್ಥಾನದಲ್ಲಿ ಮುಸ್ಲಿಂ ಮಹಿಳೆಯರ ಯೋಗ ಏನಾಯ್ತು ನೀವೇ ನೋಡಿ. ಮುಸ್ಲಿಮರಿಗೆ ಯೋಗ ಮಾಡಬೇಡಿ ಅಂತ ಗದರಿದವ್ರು ಯಾರು ಗೊತ್ತಾ? ನಮಸ್ಕಾರ. ಸಮಾಜದಲ್ಲಿ ಜಾತಿ ಅಂತ ಕಿತ್ತಾಡೋರು ಹಿಂದೂಗಳು ಮಾತ್ರ ಅಲ್ಲ, ಮುಸ್ಲಿಮರಲ್ಲಿಯೂ ಕೂಡ ಕೆಲವು ಜಾತಿ ಹುಳುಗಳಿದಾವೆ. ಸದಾ ಧರ್ಮವನ್ನು ಇಟ್ಕೊಂಡು ಕಿತ್ತಾಡೋ ಇವರುಗಳು ವಿಷ ಕಾರ್ತಾ ಇರ್ತಾರೆ, ಸಮಾಜದಲ್ಲಿ ಶಾಂತಿಯನ್ನು ಹಾಳು ಮಾಡ್ತಾ ಇರ್ತಾರೆ. ಹಿಂದುತ್ವ ಅಂತ ಹೆಸರು ಹಿಡ್ಕೊಂಡು ಜನರಲ್ಲಿ ದ್ವೇಷ ತುಂಬಿಸೋರು ಎಷ್ಟು ಕ್ರೂರಿಗಳು, ಅಷ್ಟೇ ಪ್ರಮಾಣದಲ್ಲಿ ಮುಸ್ಲಿಂ ಮೂಲಭೂತವಾದಿಗಳು ಸಹ ಇದ್ದಾರೆ. ಹೌದು, ಯೋಗಾಭ್ಯಾಸದಲ್ಲಿ ನಿರತರಾಗಿದ್ದ ಮುಸ್ಲಿಂ ಮಹಿಳೆಯರಿಗೆ ಕೆಲವು ದುಷ್ಟರು ಬೆದರಿಕೆಯನ್ನು ಹಾಕಿ ಓಡಿಸಿರೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಏನಿದೆ ನೀವೇ ನೋಡಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ఆమా आप रुको बोलते हैं, उठो।
ఒక్క నిమిషం.
तुम्हें इधर आओ माँ।
अरे उठो।
आओ पा तुम्हें।
आमा।
इधर आओ पा तुम्हें पूरे बाहर को।
उठो।
పూజ కార్యక్రమం కాదులే.
ముందు నువ్వు మాట్లాడుతుండు. చలో ఖరా చలో, काम जगह मिलेंगे।
इस्तेमाल कब तो गई किया आपा तुम्हें? हाँ। कौन आपा तुम ना देवला में का बैठोगे तीन सौ अकल है नहीं कि आपा तुम ना बचपन से तुम्हें मस्जिदा में घरा में पूरे बयान सुनती, इज्तिमा में सुनती, बोलती सो सुनती, तुम्हें आको यहाँ मस्जिद देवल में बैठती तुम्हें कौन से ग्राउंड में क्या काम आपा तुम ना?
क्या काम करती हूँ तो?
हाँ? मस्जिदा में का को इज्तिमा में आप कब तो बैठी किया आपा उन्होंने? तुम्हारे बच्चे क्या हालत हो जाती है आपा तुम्हें देवला में का गए तो? हाँ?
ನೋಡಿದ್ರಲ್ಲ, ಆಂಧ್ರ ಪ್ರದೇಶದ ಹಿಂದಾಪುರ ತಾಲೂಕಿನ ಗುಡ್ಡಂ ತ್ಯಾಗರಾಜ ನಗರದಲ್ಲಿ 2025ರ ಜೂನ್ 21ರಂದು ನಡೆದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆ ಶಿವ ದೇವಾಲಯದ ಆವರಣದಲ್ಲಿ ಯೋಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಸ್ಲಿಂ ಮಹಿಳೆಯರು ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದ್ದ ಯೋಗ ತರಬೇತಿಯಲ್ಲಿ ಉತ್ಸಾಹದಿಂದ ಭಾಗಿಯಾಗಿದ್ದರು. ಯೋಗವನ್ನು ಕೂಡ ಮಾಡ್ತಾ ಇದ್ರು. ಆದರೆ ಈ ವೇಳೆ ದೇವಸ್ಥಾನದ ಬಳಿ ಬಂದ ಕೆಲವು ಪುಂಡರು ಮುಸ್ಲಿಂ ಮಹಿಳೆಯರಿಗೆ ಬೈದು ಅವರನ್ನು ಅಲ್ಲಿಂದ ಓಡಿಸಿದ್ದಾರೆ.
ಹೌದು, ವಿಡಿಯೋ ಮಾಡಿಕೊಂಡು ಸ್ಥಳಕ್ಕಾಗಮಿಸಿದ ಕೆಲವರ ಪೈಕಿ ಒಬ್ಬ ಮುಸ್ಲಿಂ ವ್ಯಕ್ತಿ ಮಹಿಳೆಯರಿಗೆ ಬೈದು ಓಡಿಸಿದ್ದಾರೆ. ದೈಹಿಕ ತೊಂದರೆಯಿಂದ ಬಳಲ್ತಾ ಇದ್ದ ಹಲವು ಮುಸ್ಲಿಂ ಮಹಿಳೆಯರು ದೇವಸ್ಥಾನದ ಆವರಣದಲ್ಲಿ ನಡೀತಾ ಇದ್ದ ಯೋಗ ತರಬೇತಿಯಲ್ಲಿ ಯೋಗ ಮಾಡ್ತಾ ಇದ್ರು. ಈ ವೇಳೆ ಅಲ್ಲಿಗೆ ಬಂದ ಕೆಲವರು ಯೋಗ ಮಾಡ್ತಾ ಇದ್ದ ಬುರ್ಖಾಧಾರಿ ಮಹಿಳೆಯರನ್ನ ಬೆದರಿಸಿ ಓಡಿಸಿದ್ದಾರೆ. ಮುಂದುವರೆದು ಮಹಿಳೆಯರು ಇವರು ಬೈಯೋದಕ್ಕೆ ಶುರು ಮಾಡಿದ ನಂತರ ಹೊರಡೋದಕ್ಕೆ ಸಿದ್ಧರಾಗ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮಹಿಳೆಯರು ಅಲ್ಲಿಂದ ಹೊರಟ ಬಳಿಕ ಆ ಮಹಿಳೆಯರನ್ನ ಬೆನ್ನತ್ತಿದ ದುಷ್ಕರ್ಮಿಗಳು ಇದೇನಾ ನಿಮಗೆ ಮಸೀದಿಯಲ್ಲಿ ಕಲಿಸ್ಕೊಟ್ಟಿದ್ದು ಅಂತ ಕೇಳ್ತಾರೆ. ಮುಂದುವರೆದು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ನಾಚಿಕೆ ಆಗೋದಿಲ್ವಾ, ಚಿಕ್ಕಂದಿನಿಂದ ನಿಮಗೆ ಹೇಳಿಕೊಟ್ರು ಕೂಡ ಪ್ರಯೋಜನ ಆಗಿಲ್ಲ ಅಂತ ಎಲ್ಲ ನಿಂದಿಸಿದ್ದಾರೆ. ಈ ಎಲ್ಲವನ್ನು ಕೂಡ ನೀವು ವಿಡಿಯೋದಲ್ಲಿ ನೋಡಬಹುದು. ಸದ್ಯ ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗಿದೆ. ಈ ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಮತ್ತು ಚರ್ಚೆಗೆ ಕಾರಣ ಆಗಿದೆ. ಕೆಲವರು ಇದನ್ನ ಮುಸ್ಲಿಂ ಮಹಿಳೆಯರ ಸ್ವಾತಂತ್ರ್ಯದ ಮೇಲಿನ ದಾಳಿ ಅಂತ ಟೀಕೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಮಹಿಳೆಯರಿಗೆ ಯೋಗ ಮಾಡುವ ಸ್ವಾತಂತ್ರ್ಯವನ್ನ ನಿರಾಕರಿಸೋದು ಅವರ ಧರ್ಮದಲ್ಲಿ ನೀಡಿರೋ ಹಕ್ಕುಗಳಿಗೆ ವಿರುದ್ಧ ಆಗಿದೆ ಅಂತ ನೆಟ್ಟಿಗರು ಟೀಕೆ ಮಾಡ್ತಾ ಇದ್ದಾರೆ. ಇನ್ನು ಮತ್ತೊಬ್ಬರು ಈ ಘಟನೆಯಿಂದ ಮುಸ್ಲಿಂ ಮಹಿಳೆಯರು ಮತ್ತು ತಮ್ಮ ಸಮುದಾಯದೊಳಗೆ ಒತ್ತಡ ಮತ್ತು ಹಿಂಸೆಯನ್ನು ಎದುರಿಸಬೇಕಾಗತ್ತೆ ಅನ್ನೋ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳಲ್ಲಿ ಮೂಲಭೂತವಾದಿಗಳು ಇರುವಂತೆ ಮುಸ್ಲಿಮರಲ್ಲಿಯೂ ಕೂಡ ಮೂಲಭೂತವಾದಿಗಳಿದ್ದಾರೆ. ಯೋಗ ಮಾಡೋದಕ್ಕೂ ಕೂಡ ಇವರುಗಳು ಧರ್ಮ ಅಂತ ಹೇಳಿ ದೇವಸ್ಥಾನದಲ್ಲಿ ಕುಳಿತಿರೋದಕ್ಕೆ ಮಹಿಳೆಯರಿಗೆ ಬೈದಿರೋದು ಎಷ್ಟು ಸರಿ? ಇದು ಹೀಗೇನೆ ಮುಂದುವರೆದ್ರೆ ಸಮಾಜ ಎತ್ತ ಸಾಗಬೇಕು? ಸಮಾಜದಲ್ಲಿ ಶಾಂತಿ ನೆಲೆಸೋದಕ್ಕೆ ಹೇಗೆ ಸಾಧ್ಯ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.